ಯಾಕೆಂದರೆ ಅವರು ನಾಳೆ ದಿವಸ ಬಂದಿರೋರು ಯಾವ ಥರ ಅವರು ಮತ್ತೆ ಊರಿಗೆ ಸೇರ್ತಾರೆ ಅನ್ನೋದು ಅವ್ರಿಗಿನ್ನೂ ಯಾರಿಗೂ ಗೊತ್ತಿಲ್ಲ ವಿಚಾರ. ಈ ವಿಚಾರ ಗೊತ್ತಿದ್ರೆ ಇವತ್ತು ತಿಳಿಸ್ಕೊಳ್ಳೋಣ. ನಾವೆಲ್ಲ ಮೈಸೂರಿಗೆ ಬಂದಿದ್ದಾರೆ, ಇಷ್ಟು ದಿವಸ ಸಮಸ್ಯೆ ಆಗಿಲ್ಲ. ಸಮಸ್ಯೆ ಆದ್ರೇ ಇವೆಲ್ಲ ಬರೋದು. ಇವತ್ತು ಸಮಸ್ಯೆ ಆಗಿದೆ. ಇವತ್ತು ನಾವು ಗುಲ್ಬರ್ಗದ ನಮ್ಮ ಮೈಸೂರಲ್ಲಿ ನಂಬಿ ಬಂದಿರೋರಂಥ ವ್ಯಾಪಾರಕ್ಕೆ ಇಲ್ಲಿ ಬಂದಾಗ ನಾನು ವ್ಯಾಪಾರ ಮಾಡಿ ನಾನು ಸಾಲ ತೀರ್ಸ್ಬೋದು, ನನ್ನ ಮಕ್ಕಳು ಮರಿ ಏನೋ ಒಂದು ಮಾಡ್ಬೋದು ಅಂತ ಬಂದಿದ್ದಾರೆ. ಇಲ್ಲಿ ಅಚಾನಕವಾಗಿ ಏನೋ ಒಂದು ತಪ್ಪು ಆಗೋಗಿದೆ. ಇವಾಗ ಏನು ಮಾಡ್ಬೇಕಂದ್ರೆ ನಾವು ಇವ್ರನ್ನ ಹುಷಾರಾಗಿ ನಾವಿಲ್ಲ ಕಳಿಸ್ಕೊಡೋ ಜವಾಬ್ದಾರಿ ನಮ್ದಿದೆ. ಹಾಗೆ ನಾನು ನಮ್ಮ ಕೆಲವೊಂದು ವ್ಯವಸ್ಥೆಗಳಲ್ಲಿ ಮೈಸೂರಲ್ಲಿ ಹದಗೆಡ್ತಾ ಇದೆ, ಮೈಸೂರಲ್ಲೆಲ್ಲ ನಮ್ಮ ರಾಜ್ಯದಲ್ಲೂ ಹದಗೆಡ್ತಾ ಇದೆ. ಯಾಕೆಂದ್ರೆ ಕೆಲವೊಂದು ನಾನಿಲ್ಲಿ ನಿಮ್ಮ ಮಾಧ್ಯಮದವರು ನೀವು ಪ್ರಶ್ನೆ ಕೇಳಿದ್ರು ನನಗೆ ಪರವಾಗಿಲ್ಲ, ಪೊಲೀಸರಿಗೆ ಸ್ವಲ್ಪ ಪವರ್ ಕಮ್ಮಿ ಮಾಡ್ಬಿಡ್ತಾ ಇದ್ದಾರೆ, ರೌಡಿಸಮ್ ಜಾಸ್ತಿ ಆಗ್ತಾ ಇದೆ. ನಿಮ್ಗೆ ಗೊತ್ತಿದೆ, ಪೊಲೀಸರಿಗೆ ಸ್ವಲ್ಪ ಪವರ್ ಕಮ್ಮಿ ಮಾಡ್ಬಿಡ್ತಾ ಇದ್ದಾರೆ. ಮುಂಚೆ ಇತ್ತಲ್ಲ ಆ ಪವರ್ ಲೆಕ್ಕದಲ್ಲಿ ಇದ್ದಿದ್ರೆ ಅತ್ಯಾಚಾರ, ಈ ಕೊಲೆ, ಸುಲಿಗೆ, ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ ಹೊರಗಡೆಯಿಂದ ಬಂದಿರ್ತಾನೆ, ನಡ್ಕೊಂಡು ಹೋಗ್ತಾ ಇರ್ತಾನೆ ಅವನೆಲ್ಲ ಒಂದ್ ಕಡೆ, ಅವನಲ್ಲಿ ಟಾರ್ಗೆಟ್ ಮಾಡ್ತಾರೆ ಯಾರಾದ್ರು. ನನ್ನ ಕಾನೂನು ವ್ಯವಸ್ಥೆಯಲ್ಲಿ ನಾವು ಹೇಳಿ,
ಸರ್, ಈಗ ಈ ಮಗು ಮರ್ಡರ್ ಆಗಿದೆ. ಆ ಮಗು ಎಲ್ಲಿದು, ಯಾವಾಗಿಂದ ಇಲ್ಲಿ ಬಂದಿದ್ರು?
ಆ ಮಗು ಬಂದು ಗುಲ್ಬರ್ಗಾದಿಂದ ಬಂದಿರೋ ಅಂತ ನಮ್ಮ ನಿಮ್ಮ ಹೆಸರು ಚಂದ್ರಕಾಂತ್ ಅವರ ತಮ್ಮನ ಮಗಳು.
ಚಂದ್ರಕಾಂತ್. ತಮ್ಮನ ಮಗಳು.
ಈಗ ಅವ್ರಾಗ್ಲೇ ಹಾಸ್ಪಿಟಲ್ ಇದ್ದಾರೆ. ಆ ಚಳಿಯಿಂದಲೇ ಮಗು ಪೋಸ್ಟ್ ಮಾರ್ಟಮ್ ಮಾಡ್ತಾ ಇದ್ದಾರೆ, ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇಲ್ಲಿ ಕೆಲವೊಂದು ಯಾಕಂದ್ರೆ ಯಾರಿಗೂ ಸಡನ್ ಅವ್ರಿಗೂ ಗೊತ್ತಿಲ್ಲ, ರಾತ್ರಿ ಎಲ್ಲ ಪ್ರತಿಯೊಬ್ಬರು ಬೆಳಗ್ಗೆ.